ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಹಿತ್ಯದ ಸನ್ಯಾಸಿ ಮಾತಾಡಕತ್ತೀನಿ. ನೇರ ದಿಟ್ಟ ನಿರಂತರನೂ ಅಲ್ಲ, ಇದ್ರಾಗ ಉಪ್ಪು ಹುಳಿ ಖಾರನೂ ಇಲ್ಲ. ಹೊಗಳೋರು ಹೊಗಳ್ರಿ, ತೆಗಳೋರು ತೆಗಳ್ರಿ, ತಪ್ಪಿದ್ರ ಬಂದೆರಡು ಬಾರಸ್ರಿ, ನಾವು ಇರದ ಹಿಂಗ ನೋಡ್ರಿ. ಥೂ, ನಿಮ್ಮ ಜನ್ಮಕ್ಕಿಷ್ಟು ಬೆಂಕಿ ಹಾಕ, ನಿಮ್ಮ ನಿಮ್ಮ ರಾಜಕೀಯದ ಬೇಳೆ ಬೇಯಿಸ್ಕೊಳಕ ಆ ಮನುಷ್ಯನ ಯಾಕೋ ನಡುವು ತರ್ತೀರಾ? ಎದಿ ಸಿಡಿದ್ರೆ ಮೂರು ಅಕ್ಷರ ಇಲ್ಲ ನಿಮ್ಮ ಎದ್ಯಾಗ. ಅಂಥವ್ರು ಇಪ್ಪತ್ತು ಮೂವತ್ತು ಡಾಕ್ಟರೇಟ್ ಮಾಡಿ ನಲವತ್ತು ಐವತ್ತು ಚಿನ್ನದ ಪದಕ ತಗೊಂಡು ಜಗತ್ತಿನ ಶ್ರೇಷ್ಠ ವಿದ್ಯಾರ್ಥಿ ಅನ್ನೋ ಹೆಸರು ತಗೊಂಡು ಆ ಮನುಷ್ಯನ ನಡುವು ಹಿಡ್ಕೊಂಡು ನೀವು ರಾಜಕೀಯ ಮಾಡ್ತೀರಿ. ನಿಮ್ಮ ಸ್ವಂತ ಬುದ್ಧಿ ಮೇಲೆ ಮಾಡ್ರೋ, ಬಿಟ್ಟು ಬಿಡ್ರೋ ಆ ಮನುಷ್ಯನ ಬಿಟ್ಬಿಡ್ರೋ. ಜಗತ್ತಿಗೆ ಏನೋ ಒಂದು ಕೊಡುಗೆ ಕೊಡಬೇಕಾಗಿತ್ತು ಕೊಟ್ಟ, ಏನು ಮಾಡಬೇಕಾಗಿತ್ತು ಮಾಡಿಟ್ಬಿಟ್ಟ. ಹಾಂ, ಸಹಾಯ ಇರಲಿಲ್ಲ, ಸ್ಕಾಲರ್ಶಿಪ್ ತಗೊಂಡು ಅಪ್ಪ ಅಮ್ಮನ ದುಡ್ಡು ತಗೊಂಡು ಹೊರದೇಶದಾಗ ಓದಿಸಿದ್ರು ಓದಕ್ಕಾಗದಿರುವಂಥ ಜನ ಇರಬೇಕಾದ್ರೆ ಪ್ರೀತಿ ಅನ್ನೋದಿರಲಿಲ್ಲ. ಸಮಾಜದೊಳಗೆ ಆ ಮನುಷ್ಯನಿಗೆ ಬದುಕುವಂಥ ಸ್ವಾತಂತ್ರ್ಯ ಇರಲಿಲ್ಲ, ಯಾರು ಬದುಕಕ್ಕೆ ಬಿಡ್ತಾ ಇರಲಿಲ್ಲ, ಮುಂದುವರಿಯಕ್ಕೆ ಬಿಡ್ತಾ ಇರಲಿಲ್ಲ. ಕಾಲು ಹಿಡ್ಕೊಂಡು ಜಗ್ತಾ ಇದ್ರು, ಕಾಲು ಹಿಡ್ಕೊಂಡು ಎಳಿತಾ ಇದ್ರು, ಮುಂದೆ ಹೋಗಬೇಡ ಅಂತ ಇದ್ರು. ಅಂಥ ಮನುಷ್ಯ ನುಗ್ಗದ, ಎಲ್ಲರ ಕಾಲು ಕೆಳಗೆ ನುಗ್ಗಿ ಓದಿ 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 ಓದದ ಓದದ ಜಾಣತನದಿಂದ ಓದ್ದ, ಜಾಣನಾದ, ಎಲ್ಲರ ತಲೆ ಮೇಲೆ ಕೂತ್ಕೊಂಡ. ಎಲ್ಲರ ತಲೆ ಮೇಲೆ ಕೂತ್ಕೊಂಡ ಅಂದ್ರೆ ಸೊಕ್ಕಿನಿಂದ ಕೂರಲಿಲ್ಲ. ತನ್ನಲ್ಲಿರೋ ವಿದ್ಯೆಯನ್ನು ಬಳಸಿ, ತನ್ನಲ್ಲಿರೋ ಶಿಕ್ಷಣವನ್ನು ಬಳಸಿ ಎಲ್ಲರ ತಲೆ ಮೇಲೆ ಹೋಗಿ ಕೂತ್ಕೊಂಡ. ಅಂಥ ಮನುಷ್ಯನ ತಗೊಂಡು ಬಂದು ನೀವು ರಾಜಕೀಯ ಮಾಡ್ತಿರಲ್ಲೋ. ಒಂದು ವೇಳೆ ಆ ಮನುಷ್ಯ ಈ ಹಿಂದೂ ಧರ್ಮ ನನಗೆ ಬ್ಯಾಡ ಅಂದಿದ್ರೆ ತಾನೊಬ್ಬನೇ ಒಬ್ಬ ಬೌದ್ಧ ಧರ್ಮಕ್ಕೆ ಹೋಗ್ತಾ ಇರಲಿಲ್ಲ. ಅನ್ಯಾಯಕ್ಕೊಳಗಾದ ತಮ್ಮ ಎಲ್ಲ ಬಂಧು ಬಾಂಧವರ ಜೊತೆಗೆ ಎಲ್ಲ ಕೋಟ್ಯಾನುಕೋಟಿ ದಲಿತರನ್ನ ತಗೊಂಡು ಬೌದ್ಧ ಧರ್ಮಕ್ಕೆ ಹೋಗ್ತಾ ಇದ್ದ. ಈ ಹಿಂದೂ ಧರ್ಮವನ್ನು ತ್ಯಜಿಸಿ ಬೌದ್ಧ ಧರ್ಮಕ್ಕೆ ಹೋಗ್ತಾ ಇದ್ದ. ಗೊತ್ತಿತ್ತು ಆ ಮನುಷ್ಯನಿಗೆ ಈ ಹಿಂದೂ ಧರ್ಮದ ಅವಶ್ಯಕತೆ ಎಷ್ಟಿದೆ, ಈ ಹಿಂದೂ ಧರ್ಮದ ವೈಜ್ಞಾನಿಕತೆಯ ಸತ್ಯಾಸತ್ಯತೆ ಏನಿದೆ ಅನ್ನೋದು ಆ ವ್ಯಕ್ತಿಗೆ ಗೊತ್ತಿತ್ತು. ಆ ಒಂದು ಕಾರಣಕ್ಕೆ ತಾನೊಬ್ಬನೇ ಹೋದ. ಒಂದು ವೇಳೆ ಈ ಹಿಂದೂ ಧರ್ಮ ಕೆಟ್ಟದ್ದೇ ಆಗಿದ್ರೆ, ಒಂದು ವೇಳೆ ಈ ಹಿಂದೂ ಧರ್ಮ ಸಹಿಸಲಸಾಧ್ಯವಾದಂತಹ ಧರ್ಮವಾಗಿದ್ರೆ, ತನ್ನ ಕೋಟ್ಯಾನುಕೋಟಿ ಎಲ್ಲ ಬಂಧು ಬಾಂಧವರನ್ನ, ದಲಿತರನ್ನ ತೆಗೆದುಕೊಂಡೇ ಆ ವ್ಯಕ್ತಿ ಹೋಗ್ತಾ ಇದ್ದ. ಒಬ್ಬನೇ ಒಬ್ಬ ಹೋಗ್ತಾ ಇರಲಿಲ್ಲ. ಒಬ್ಬ ಬರ್ತಾನೆ, ನೀವು ಅಂಬೇಡ್ಕರ್ಗೆ ಹಿಂಗೆ ಮಾಡಿದ್ರಿ, ಇನ್ನೊಬ್ಬ ಬರ್ತಾವನೆ ಅಂಬೇಡ್ಕರ್ಗೆ ಅನ್ಯಾಯ ಮಾಡಿದ್ರಿ, ಟೋಟಲ್ ಆಗಿ ಎಲ್ಲರೂ ಸೇರ್ಕೊಂಡು ಅನ್ಯಾಯ ಮಾಡಿದಿರಿ. ಆ ವ್ಯಕ್ತಿ ಮರಣ ಹೊಂದಿದಾಗ ಮೂರು ಆರಡಿ ಜಾಗ ಕೊಡಕ್ಕೆ ಹಿಂದ ಮುಂದೆ ನೋಡಿದ್ರು, ನಮ್ಮಪ್ಪನ ಮನೆ ನಿಮ್ಮಪ್ಪನ ಮನೆ ಜಾಗ ಕೊಟ್ಟಂಗೆ ಮಾಡಿದ್ರಿ ನೀವು. ಆ ವ್ಯಕ್ತಿ ಬರೆದಂಥ ದೊಡ್ಡ ಸಂವಿಧಾನವನ್ನ ಸ್ವಲ್ಪ ಬದಲಿ ಮಾಡ್ತೀನಿ ಅಂತ ನಿಮ್ಮಪ್ಪ ನಿಮ್ಮಣ್ಣ ತಮ್ಮ ಬರೆದಿಟ್ಟ ಸಂವಿಧಾನ ಅನ್ನೋರ್ ಥರ ನೀವು ಮಾಡಿದ್ರಿ. ಒಟ್ಟಿನಲ್ಲಿ ರಾಜಕೀಯದವರು ಆ ವ್ಯಕ್ತಿ ಮೇಲೆ ಆ ವ್ಯಕ್ತಿ ಹೆಸರು ಹೇಳಿಕೊಂಡು ರಾಜಕೀಯದ ಬೇಳೆ ಬೇಯಿಸ್ಕೊಳ್ತಾ ಇದ್ದೀರಿ ಹೊರತು ನಿಮ್ಮ ಆತ್ಮಸಾಕ್ಷಿಯಾಗಿ ಯಾರು ಆ ವ್ಯಕ್ತಿಗೆ ಬೆಲೆ ಕೊಟ್ಟಿಲ್ಲ.
ರಾಜಕೀಯ ಮಾಡ್ತೀರಾ, ದುಡ್ಡನ್ನು ಹೊಳೆ ಹರಿಸ್ತೀರಾ ಹರಿಸ್ರಿ, ಸಾರಾಯಿ ಕುಡಿಸ್ತೀರಾ ಕುಡಿಸ್ರಿ, ಸಿಗರೇಟ್ ಸೇದಿಸ್ತೀರಾ ಸೇದಿಸ್ರಿ, ನೀವು ನೂರಾ ಎಂಟು ಥರದಿಂದ ಏನಾದರೂ ಮಾಡಿಕೊಂಡು ಹೊಲಸು ದಂಧೆ ಮಾಡಿಕೊಂಡು ಗೆಲ್ರಿ. ಆದ್ರೆ ಆ ಅಂಬೇಡ್ಕರ್ನ ಫೋಟೋ ಹಿಡ್ಕೊಂಡು ಬಂದು ಈ ಹಿಂದೂ ಧರ್ಮದ ಜನರ ಮಧ್ಯೆ ನಿಮಗೆ ಅಂಬೇಡ್ಕರ್ ಹಿಂಗೆ ಮಾಡ್ದ, ನಿಮಗೆ ಅಂಬೇಡ್ಕರ್ ಹಿಂಗೆ ಮಾಡ್ದ, ಟೋಟಲ್ನಾಗಿ ಎಲ್ಲರೂ ಸೇರ್ಕೊಂಡು ಅಂಬೇಡ್ಕರ್ ಮೋಸ ಮಾಡಿದ ನನ್ನ ಮಕ್ಕಳು ನೀವೆಲ್ಲ. ಹಾಂ, ಈಗ ಅವನ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡಕತ್ತೀರಿ. ರಾಜಕೀಯದ ನಿಷ್ಠಾವಂತ ವ್ಯಕ್ತಿ ಆಗಿದ್ದರೆ ಆ ವ್ಯಕ್ತಿ ಹೆಸರು ತೆಗಿದೇನ ರಾಜಕೀಯ ಮಾಡಬೇಕಷ್ಟೇ ನೀವು. ದೊಡ್ಡ ನಮಸ್ಕಾರನಪ್ಪ ನಿಮಗೆ.